ಚೆನ್ನಾಗಿ ಬರುತ್ತೆ ಇದು. ನೋಡಿದ್ರೆ ನೀರು ಎಲ್ಲ ಪರ್ಫೆಕ್ಟಾಗಿದೆ, ತುಂಬ ಚೆನ್ನಾಗಿ ಹುಡುಡಿಯಾಗಿ ಬರುತ್ತೆ ಇದು. ಆಲ್ಮೋಸ್ಟ್ ಆಗಿದೆ ಇವಾಗ ನೋಡಿ. ಎಲ್ಲ ಆ ಗೋಧಿ ರವೆ ಕಾಳೇನಿದೆ ಅದಷ್ಟು ಕೂಡ ಚೆನ್ನಾಗಿ ಬೆಂದಿದೆ. ಸೊ ಇವಾಗ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಬೇಕು ಇದನ್ನು. ನಂತರ ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ದಯವಿಟ್ಟು ಫಾಲೋ ಮಾಡಿ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ತೀನಿ. All is well zero nine YouTube channel ಕಡೆಯಿಂದ ನಿಮ್ಮೆಲ್ಲರಿಗೂ ಧನ್ಯವಾದ. ಇದನ್ನು ತಟ್ಟೆ ಹಾಕ್ಕೊಂಡು ಸರ್ವ್ ಮಾಡೋದು ಕೂಡ ಶಾರ್ಟ್ಸ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much.